ರಿಸರ್ವೇಶನ್ ಬಗ್ಗೆ ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳು ಮಾಡಿದೀವಿ, ಸಾಕಷ್ಟು ಪ್ರೆಸ್ ಮೀಟ್ ಮಾಡಿದೀವಿ. ಕಳೆದೆರಡು ತಿಂಗಳಿಂದ ಒಂದು ಹಿಸ್ಟಾರಿಕಲ್ ಸಮ್ಮೇಳನ ಮಾಡಿ DC office ಮುಂದೆ ನಮ್ಮ ಮೆಮೊರಾಂಡಮ್ ಕೊಟ್ಟು ಪ್ರತಿಭಟನೆ ಮಾಡಿದೀವಿ. 30 ವರ್ಷದಿಂದ ಹೋರಾಟ ಮಾಡ್ತಾ ಇರ್ತಕ್ಕಂಥ ನನ್ನ ಸಮಾಜದ ಬಂಧುಗಳಿಗೆ ಆನರಬಲ್ ಸುಪ್ರೀಂ ಕೋರ್ಟ್ ಆದೇಶನೂ ಸಹ ಚೇರಡಿಗಾಕ ಕುಂತಿದ್ದಾನೆ ಸಿದ್ದರಾಮಯ್ಯ. ಅವರ ಬಗ್ಗೆ ಇರೋ ಗೌರವ ಎಲ್ಲ ಹೊಟ್ಟೋಗಿದೆ. ಅವನು ಈಗಲ್ಲ ಈ ಸಮಾಜದ ಶಾಪ ತಟ್ಟುದು ಮುಂದೆ ಇದೆ. 50 ವರ್ಷ ಸಾರ್ವಜನಿಕ ಜೀವನದಲ್ಲಿ ಚಕ್ರವರ್ತಿಯಾಗಿ ಮೆರೆದಿದ್ದಾನೆ. ಈ ಸಮಾಜದ ಬಗ್ಗೆ ನಾನು ನಕಲಿ ಏನು ಸಮಾಜವಾದಿ ಅಂತ ಒಂದು ನಕಲಿ ಸಮಾಜವಾದಿ ಹಣೆಪಟ್ಟಿ ಕಟ್ಕೊಂಡು ನಿಜವಾದ ಒಂದು ಸಮಾಜಕ್ಕೆ ಏನು ಒಂದು ತುಣುಕು ರೊಟ್ಟಿ ಕೊಡದಿರ್ತಕ್ಕಂಥ ಇಂಟರ್ನಲ್ ರಿಸರ್ವೇಶನ್ ಕೊಡ್ದಾನೆ, ತುಣುಕು ರೊಟ್ಟಿನೂ ಮೋಸ ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯ. ಈ ಸಂಬಂಧವಾಗಿ ಭಾಸ್ಕರ್ ಪ್ರಸಾದ್ ರವರು ಹರಿಹರದಿಂದ ಈ ಉರಿ ಬಿಸಿಲಿನಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. 21ನೇ ತಾರೀಕಿಗೆ ಪಾದಯಾತ್ರೆ ಬೆಂಗಳೂರಿನಲ್ಲಿ ಕೊನೆಗೊಳ್ತದೆ. ಆ ಪಾದಯಾತ್ರೆಗೆ ನನ್ನ ಜಿಲ್ಲೆಯ ಮಂಡ್ಯ ಜಿಲ್ಲೆಯಿಂದ ವಿವಿಧ ಮುಖಂಡರುಗಳು, 7 ತಾಲೂಕುಗಳಿಂದಲೂ ಸಹ ಮುಖಂಡರುಗಳು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಲ್ಲೋಗಿ ಅವರಿಗೆ ಬೆಂಬಲ ಸೂಚಿಸಿ ಏನ್ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಜಾಯ್ನ್ ಆಗು ಕೊಟ್ಟಿದ್ದೀವಿ. ಸರ್ಕಾರದ ವಿರುದ್ಧ ಕೂಡಲೇ ಸಿದ್ದರಾಮಯ್ಯ ಜಾರಿ ಮಾಡಬೇಕು. ಈ ಸಮಾಜ 30 ವರ್ಷದಿಂದ ಈ ಕೂಗು ಕೇಳ್ತಾ ಇಲ್ಲ ಸಿದ್ದರಾಮಯ್ಯನಿಗೆ. ತನ್ನ ಕಪಟತನ ಮೆರೀತಾ ಇದ್ದಾನೆ ಸಿದ್ದರಾಮಯ್ಯ. ರಾಜ್ಯದಲ್ಲಿ ನಂಬರ್ 1 ಕಪಟಿಯಾಗಿ ಹೋಗಿದ್ದಾನೆ ಸಿದ್ದರಾಮಯ್ಯ. ಇದೇನಾದ್ರು ಇನ್ನೊಂದು ಈಗ ಒಂದು 15 ದಿನದ ಜಾರಿ ಮಾಡದೇ ಇದ್ದಾರೆ, 21ರ ನಂತರ ಈ ರಾಜ್ಯದಲ್ಲಿ ನನ್ನ ಸಮಾಜ ಎದ್ದು ನಿಂತಿದೆ. ಸಿದ್ದರಾಮಯ್ಯನ ಕುರ್ಚಿ ಹೋದ್ರೋಲಿ ಅಂತ ಇದ್ದಾನೆ, ಎಲ್ಲ ಅನುಭವಿಸಾಗಿದೆ, ನನ್ಗೆ ಏನ್ ಬೇಕು ಅಂತ. ಕಾಂಗ್ರೆಸ್ ವಿನಾಶ ಸಿದ್ದರಾಮಯ್ಯನಿಂದ ಪ್ರಾರಂಭ ಆಗ್ತದೆ. ಅವನ್ ಕುರ್ಚಿ ಕಟ್ಟಾಡುವಲ್ಲ, ನೆಕ್ಸ್ಟ್ ಭವಿಷ್ಯದಲ್ಲಿ ಕಾಂಗ್ರೆಸ್ ಸರ್ವನಾಶ ಆಗ್ತದೆ. ಮಾದಿಗರೆಲ್ಲ ಪಣ ತೊಟ್ಟು ನಿಂತಿದ್ವಿ. ಎಲ್ಲಾ ಕಡೆ ನಾವು ಸಿದ್ದರಾಮಯ್ಯ ಎಲ್ಲ ಕಾಂಗ್ರೆಸ್ ಮುಗಿಸ್ತೀವಿ. 15 ದಿನದೊಳಗೆ ಗಡುವು ಕೊಡ್ತಾ ಇದ್ದೀನಿ, ಕೂಡ್ಲೆ ಜಾರಿ ಮಾಡ್ಬೇಕು ಸಿದ್ದರಾಮಯ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಒಳ ಮೀಸಲಾತಿನ ಆನರಬಲ್ ಸುಪ್ರೀಂ ಕೋರ್ಟ್ ನ ಚೇರಡಿಗಾಕ ಕುಂತಿದ್ದಾನೆ. ಇದಕ್ಕೆ ಬಲಗೈ ಸಹೋದರರ ನಾಯಕರುಗಳು ಖರ್ಗೆಜಿ, ಅಪ್ಪಾಜಿ ಇದನ್ನ ಜಾರಿ ಮಾಡೋದು ಬೇಡ ಮಾದಿಗರಿಗೆ ಅನ್ಬಿಟ್ಟು ನಮ್ಮ ಮಲತಾಯಿ, ನಮ್ಗೆ ಅವರು ಮಲತಾಯಿ ಆಗಿದ್ದಾರೆ, ಈ ನನ್ನ ಮಕ್ಕಳು ಕೊಡಬಾರ್ದು ಅಂದ್ಬಿಟ್ಟು ಖರ್ಗೆಜಿ ಇದನ್ನ ಅಪ್ಡೇಟ್ ಮಾಡಿದ್ದಾರೆ, ಹಿಡಿದೆತ್ತಿದ್ದಾರೆ. ಮುಂದೆ ಇದ್ರ ಪರಿಣಾಮ ಏನ ಕಾಂಗ್ರೆಸ್ ವಿನಾಶಕ್ಕೆ ಆನರಬಲ್ ಏನೋ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ, ಮಿಸ್ಟರ್ ಸಿದ್ದರಾಮಯ್ಯ ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡ್ಬಿಟ್ಟು ಈ ರಾಜ್ಯದಲ್ಲಿ ಹೋಗ್ತಾನೆ. ನಾವೆಲ್ಲ ಎದ್ದು ನಿಲ್ತೀವಿ, ಕಾಂಗ್ರೆಸ್ ನಾವು ಬುಡ ಸಮೇತ ಕಿತ್ತಾಕ್ತೀವಿ ಅಂತ ಹೇಳ್ತಾ ನಾನು ಪ್ರಶ್ನೆ.
ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳೇ, ಮಾದಿಗ ಸಮಾಜಕ್ಕೆ ನೀವು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ನೀವು ಅಹಿಂದ ನಾಯಕ ಅಲ್ಲ ಅಂತ ನಾನಾದ್ರೂ ಆಗ್ರಹಿಸ್ತೀನಿ. ನೀವು ಈ ಕೂಡ್ಲೆ ಮಾದೇವಪ್ಪ ಅವ್ರಿಗೆ ಸೂಚನೆ ಕೊಡ್ಬೇಕು.
ನೀವು ತುಂಬತಕ್ಕಂಥ ಬ್ಯಾಕ್ಲಾಗ್ ಏನ್ ತುಂಬ್ತೀವಿ ಅಂತ ಮಹಾದೇವಪ್ಪನವ್ರು ಹೇಳ್ತಾ ಇದ್ದಾರೆ, ಈ ಕೂಡಲೇ ಅದನ್ನ ನಿಲ್ಲಿಸ್ಬೇಕು. ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಬ್ಯಾಕ್ಲಾಗ್ ತುಂಬಕೂಡ್ದು. ಇಲ್ಲ ಅಂದ್ರೆ ನಾವು ಈ ಸರ್ಕಾರದ ಯಾವ ಸಚಿವರನ್ನು ರಸ್ತೆಯಲ್ಲಿ ಓಡಾಡಕ್ ಬಿಡುದಿಲ್ಲ. ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ನಮ್ ಜೀವ ಹೋದ್ರೂ ಚಿಂತೆ ಇಲ್ಲ. 30 ವರ್ಷದ ಹೋರಾಟ ಇದು. 30 ವರ್ಷದ ಹೋರಾಟದ ಫಲ ಇದು. ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕಿನಲ್ಲೇ ನೀವು ರಾಜ್ಯ ಸರ್ಕಾರ ಮಾಡ್ಕೋಬಹುದು ಅಂತ, ಜಾರಿ ಮಾಡಬಹುದು ಅಂತ ಹೇಳಿದೆ. 2 ತಿಂಗಳಲ್ಲಿ ವರದಿ ತಕತೀನಿ ಅಂತ ಹೇಳಿ ನೀವು ಈಗ 6 ತಿಂಗಳಾಗಿದೆ. ಇದು ಸರ್ಕಾರ ನಮ್ಮ ಮೇಲೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದೆ. ಈ ಕೂಡಲೇ ಮಹಾದೇವಪ್ಪನವರೇ, ಗೃಹ ಸಚಿವರೇ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಈ ಮಾದಿಗ ಸಮಾಜದ ಶಾಪಕ್ಕೆ ಗುರಿ ಆಯ್ತೀರಿ. ನೀವು ಈ ಕೂಡಲೇ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ದತ್ತಾಂಶಗಳು, ಎಲ್ಲ ದತ್ತಾಂಶಗಳು ಬೇರೆ ರಾಜ್ಯದಲ್ಲಿ ಇಲ್ಲ ಅಂತ ಹೇಳ್ತಿದ್ದಂತ ಸಂದರ್ಭದಲ್ಲಿ ಅವರೆಲ್ಲ ದತ್ತಾಂಶ ತರಿಸ್ಕೊಂಡಾಗ್ಲೇ ಈಗಾಗ್ಲೇ ಅವುಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ದತ್ತಾಂಶಗಳಿದೆ. ದತ್ತಾಂಶ ಇದ್ರೂ ಸುಧಾ ನಮಗೆ ಮೀನಾ ಮೇಷ ಎಣಿಸ್ತಾ ಇರ್ತಕ್ಕಂಥದ್ದು ಸೂಕ್ತ ಅಲ್ಲ. ನೀವೇನಾದ್ರೂ ಈ ನಮ್ಮನ್ನ ನೆಗ್ಲೆಕ್ಟ್ ಮಾಡೋದೇ ಆದ್ರೆ ಮುಂದೆ ಇದ್ರ ಪರಿಣಾಮ ಸರ್ಕಾರ ಅನುಭವಿಸ್ಬೇಕಾಯ್ತದೆ. ಎಚ್ಚರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.